ನಗರದ ಪತ್ರಿಕಾ ಭವನದಲ್ಲಿ ಕರೆದ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿ, ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಎಸ್‌ಸಿಎಸ್‌ಪಿ ಹಾಗೂ ಟಿಎಸ್‌ಪಿ ಯೋಜನೆಗೆ ಮೂವತ್ತೊಂಬತ್ತು ಸಾವಿರ ಒಂದೂರ ಇಪ್ಪತ್ತೊಂದು ಕೋಟಿ ರೂಪಾಯಿ ಮೀಸಲಿಡಲಾಗಿತ್ತು. ಈ ಪೈಕಿ ಕೇವಲ ಶೇಕಡ ಐವತ್ತಾರರಷ್ಟು ಮಾತ್ರ ಹಣ ಖರ್ಚು ಮಾಡಲಾಗಿದೆ. ಇದರಲ್ಲಿ ಶೇಕಡ ಮೂವತ್ತಾರರಷ್ಟು ಅಂದರೆ ಹದಿನಾಲ್ಕು ಸಾವಿರ ಎರಡ್ನೂರ ಎಂಬತ್ತು ಕೋಟಿ ರೂಪಾಯಿ ಅನುದಾನ ಗ್ಯಾರಂಟಿ ಯೋಜನೆಗಳಿಗೆ ಬಳಸಿಕೊಂಡಿದೆ. ಇದರಲ್ಲಿ ಮೂರು ಸಾವಿರ ಎಂಟುನೂರ ಇಪ್ಪತ್ತೈದು ಕೋಟಿ ಗೃಹಲಕ್ಷ್ಮಿ ಯೋಜನೆಗೆ ವ್ಯಯಿಸಲಾಗಿದೆ. ಇನ್ನು ನಾಲ್ಕು ಸಾವಿರ ಐವತ್ತೇಳು ಕೋಟಿ ರೂಪಾಯಿ ಈ ಯೋಜನೆಗೆ ಮೀಸಲಿಡಲಾಗಿದೆ. ಒಟ್ಟು ಅನುದಾನದಲ್ಲಿ ಶೇಕಡ ಇಪ್ಪತ್ತರಷ್ಟು ಮಾತ್ರ ದಲಿತರಿಗೆ ಖರ್ಚು ಮಾಡಿದೆ. ಇಪ್ಪತ್ತೊಂದು ಸಾವಿರ ಏಳ್ನೂರ ನಲವತ್ತಾರು ಕೋಟಿ ಇದುವರೆಗೆ ವೆಚ್ಚ ಮಾಡಿಲ್ಲ ಎಂದು ಆರೋಪಿಸಿದರು. ಕಳೆದ ಬಿಜೆಪಿ ಸರ್ಕಾರ ಎಸ್‌ಸಿಎಸ್‌ಪಿ ಹಾಗೂ ಟಿಎಸ್‌ಪಿ ಕಾಯ್ದೆಯ ಏಳರ ತಿದ್ದುಪಡಿ ಮಾಡಿ ಎಸ್‌ಸಿಎಸ್‌ಪಿ ಹಾಗೂ ಟಿಎಸ್‌ಪಿ ಹಣವನ್ನು ಅನ್ಯ ಯೋಜನೆಗಳಿಗೆ ಬಳಸಿಕೊಂಡು ದುರ್ಬಳಕೆ ಮಾಡಿಕೊಂಡಿತ್ತು. ದಲಿತ ಪರ ಸಂಘಟನೆಗಳು ತೀವ್ರ ಹೋರಾಟದ ಬಳಿಕ ಏಳರ ಡಿ ರದ್ದು ಮಾಡಿತ್ತು. ಅಂದು ಬಿಜೆಪಿ ಮಾಡಿದ ಮೋಸವನ್ನು ಪ್ರಸ್ತುತ ಕಾಂಗ್ರೆಸ್ ಸರ್ಕಾರ ಮಾಡುತ್ತಿದೆ. ದಲಿತರನ್ನು ಆರ್ಥಿಕವಾಗಿ, ಸಾಮಾಜಿಕವಾಗಿ ಸಬಲರನ್ನಾಗಿ ಮಾಡಲು ಹಾಗೂ ಇತರೆ ಸಮಾಜದ ನಡುವಿನ ಆರ್ಥಿಕ ಅಸಮಾನತೆ ಕಡಿಮೆ ಮಾಡುವ ಉದ್ದೇಶದಿಂದ ಜಾರಿ ಮಾಡಲಾಗಿದ್ದು, ಸರ್ಕಾರ ಇದನ್ನು ಬುಡಮೇಲು ಮಾಡುತ್ತಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ಟಿ ಎಸ್ ಪಿ ಹಣವನ್ನು ರಾಜ್ಯ ಸರ್ಕಾರ ಏನು ದುರುಪಯೋಗ ಮಾಡ್ಕೊಳ್ತಾ ಇದೆ ಆ ವಿಷಯದ ಬಗ್ಗೆ, ಮತ್ತು ಹಾಗೆ ಬ್ಯಾಕ್ಲಾಗ್ ಹುದ್ದೆಗಳನ್ನು ಸಮಾಜ ಕಲ್ಯಾಣ ಸಚಿವರಾದಂಥ ಎಸ್ ಸಿ ಮಹದೇವಪ್ಪನವರು ಕ್ಯಾಬಿನೆಟ್ನಲ್ಲಿ ಆ ವಿಷಯವನ್ನು ಒಯ್ಯಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಆ ಒಂದು ವಿಷಯವನ್ನು ಮತ್ತು ಹಾಗೆ ನಾಗಮೋಹನ್ ದಾಸ್ ಅವರ ಒಂದು ಆಯೋಗ ಏನು ರಚನೆ ಮಾಡಿದೆ, ಆ ವರದಿಯನ್ನು ಈಗ ಮಾರ್ಚ್ ಒಂದಕ್ಕೆ ಸರ್ಕಾರಕ್ಕೆ ಸಬ್ಮಿಟ್ ಮಾಡಬೇಕಾಗಿತ್ತು. ಆ ಎರಡು ತಿಂಗಳ ಗಡುವು ರಾಜ್ಯ ಸರ್ಕಾರ ಕೊಟ್ಟಿತ್ತು. ಆದರೆ ಅದರ ಒಂದು ಆಗು ಹೋಗುಗಳನ್ನು ನೋಡಿದರೆ ಅದು ಮಾರ್ಚ್ ಒಂದಕ್ಕೆ ಸಬ್ಮಿಟ್ ಮಾಡ್ತದೋ ಇಲ್ವೋ ಅನ್ನುವಂಥ ಒಂದು ಗೊಂದಲ ಕೂಡ ಇರೋದ್ರಿಂದ ಇವತ್ತು ಈ ಗೋಷ್ಠಿಯನ್ನು ಕರೆದಿದ್ವಿ. ಬಹಳ ಮುಖ್ಯವಾಗಿ ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿ ಬಂದ ನಂತರ ಪಂಚ ಗ್ಯಾರಂಟಿಗಳೇನು ಜಾರಿ ಮಾಡಿದ್ದಾರೆ, ಖಂಡಿತವಾಗಿ ಅದನ್ನು ನಾವು ಈಗಾಗಲೇ ಸ್ವಾಗತ ಮಾಡಿದ್ದೀವಿ. ಆದರೆ ಆ ಗ್ಯಾರಂಟಿಗಳಿಗೆ S C P T S ಪಿಯ ಹಣವನ್ನು ಆ ಯೋಜನೆ ಏನಿದೆ ಅದು ಕೇವಲ ಗ್ಯಾರಂಟಿ ಯೋಜನೆಗಳ ರೀತಿಯಂತ ರೀತಿಯ ಒಂದು ಯೋಜನೆ ಇದು ಅಲ್ಲ. ಈ S T S C P ಮತ್ತು ಟಿ ಎಸ್ ಪಿ ಅನುದಾನವನ್ನು ದಲಿತರಿಗೆ ಮಾತ್ರ ಬಳಕೆ ಮಾಡಬೇಕು. ಆ ಯೋಜನೆ ಬಹಳ ಮುಖ್ಯವಾದಂಥ ಉದ್ದೇಶ ಸಮಾಜದಲ್ಲಿ ಹಿಂದುಳಿದ ಅತಿ ಹಿಂದುಳಿದ ಹಿಂದುಳಿದಿರುವಂಥ ನಮ್ಮ ಸಮುದಾಯಗಳನ್ನು, ಸಮುದಾಯಗಳ ಮಧ್ಯೆ ಇರುವಂಥ ಅಂತರವನ್ನು, ಆರ್ಥಿಕ ಅಸಮಾನತೆಯನ್ನು ಒಂದು ಸರಿದೂಗಿಸಲಿಕ್ಕೆ, ದಲಿತರನ್ನು ಮುಖ್ಯವಾಹಿನಿಗೆ ತರಲಿಕ್ಕೆ, ಅವರ ಉದ್ಯೋಗ ಮತ್ತು ಶಿಕ್ಷಣದಲ್ಲಿ ಅವರಿಗೆ ನೆರವನ್ನು ಕೊಡಲಿಕ್ಕೆ ಇರುವಂಥ ಈ ಯೋಜನೆಯನ್ನು, ಈ ಗ್ಯಾರಂಟಿಗಳಿಗೆ ಒಂದು ಈ ಹಣವನ್ನು ಉಪಯೋಗ ಮಾಡಿದರೆ ಅದನ್ನು ಮಾದಿಗ ಮೀಸಲಾತಿ ಹೋರಾಟ ಸಮಿತಿ ಉಗ್ರವಾಗಿ ಖಂಡಿಸ್ತಾ ಇದೆ. ಇದು ಇವತ್ತಿನ ಕಾಂಗ್ರೆಸ್ ಸರ್ಕಾರ ಅಷ್ಟೇ ಅಲ್ಲದೆ ಬಿ ಜೆ ಪಿ ಸರ್ಕಾರ ಕೂಡ ಈ ಅನುದಾನವನ್ನು ಅನ್ಯ ಕಾಮಗಾರಿಗಳಿಗೆ ಅನ್ಯ ಕಾಮಗಾರಿಗಳಿಗೆ ಮತ್ತೆ ದಲಿತರು ಫಲಾಭ ಫಲಾನುಭವಿಗಳ ಅಲ್ಲದ ಒಂದು ಯೋಜನೆಗಳಿಗೆ ಇದನ್ನ ಬಳಕೆ ಮಾಡಿರುವಂಥದ್ದನ್ನು ಕೂಡ ನಾವು ನೋಡ್ತೇವೆ. ಆವತ್ತಿನ ದಿನದಲ್ಲಿ ದಲಿತ ಸಂಘಟನೆಗಳ ಒಂದು ಉಗ್ರವಾದಂಥ ಹೋರಾಟಕ್ಕ ಹೋರಾಟಕ್ಕೆ ಎಚ್ಚೆತ್ತುಕೊಂಡು ಮುಂದೆ ಆ ಯೋಜನೆಯಲ್ಲಿರುವಂಥ ಸೆವೆನ್ ಡಿ ಸೆಕ್ಷನ್ನ ತಿದ್ದುಪಡಿ, ಆ ಹಣವನ್ನು ಯಾವುದೇ ಸಂದರ್ಭದಲ್ಲಿ ಇತರರಿಗೆ ಅದನ್ನು ಬಳಕೆ ಮಾಡಬಾರ್ದು ಅನ್ನುವಂಥ ಒಂದು ಕಾನೂನು ತಿದ್ದುಪಡಿ ಕೂಡ ಅದಕ್ಕೆ ಆಯಿತು. ಆದರೆ ಇವತ್ತಿನ ಕಾಂಗ್ರೆಸ್ ಸರ್ಕಾರ ಅದನ್ನು ಏನು ಮಾಡ್ತಾ ಇದೆ ಅಂದರೆ, ಅಂದರೆ ನಾವು ಅದನ್ನು ಬೇರೆಯವ್ರಿಗೆ ಕೊಟ್ಟಿಲ್ಲ, ದಲಿತರಿಗೆ ಕೊಡ್ತಾ ಇದ್ದೀವಿ ಅನ್ನೋ ರೀತಿಯಲ್ಲಿ ಹೇಳ್ತಾ ಅದನ್ನು ಎಲ್ಲರೂ ಕೂಡ ಹಂಚಿಕೆ ಮಾಡುವಂಥ ಒಂದು ಹುನ್ನಾರವನ್ನು ನಡೆಸಿದೆ. ಈಗ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಒಟ್ಟು ಎಸ್ ಸಿ ಪಿದು ಮೂವತ್ತೊಂಬತ್ತು ಸಾವಿರ ಒಂದೂರ ಇಪ್ಪತ್ತೊಂದು ಕೋಟಿ ರೂಪಾಯಿಗಳನ್ನ ಮೀಸಲಿಟ್ಟಿದ್ದಾರೆ. ಆದರೆ ಇದುವರೆಗೆ ಇನ್ನೂ ಈ ತಿಂಗಳು ಬಿಟ್ಟರೆ ಆ ಆ ಯೋಜನೆಯ ಒಂದು ಅವಧಿನೇ ಮುಗೀತದೆ. ಇದುವರೆಗೆ ಕೇವಲ ಐವತ್ತಾರು ಪರ್ಸೆಂಟ್ ಅನುದಾನವನ್ನು ಮಾತ್ರ ಖರ್ಚು ಮಾಡಿದ್ದಾರೆ. ಅಂದರೆ ಇಪ್ಪತ್ತೊಂದು ಸಾವಿರ ಕೋಟಿ ಹಣ ಅನುದಾನವನ್ನು ಮಾತ್ರ ಖರ್ಚು ಮಾಡಿದ್ದಾರೆ. ಅಂದರೆ ಖರ್ಚು ಮಾಡದೇ ಇರುವಂಥ ಉಳಿದಿರೋ ಹಣ ಇನ್ನೂ ಹದಿನೇಳು ಕೋಟಿ ಮುನ್ನೂರ ಎಪ್ಪತ್ತೈದು ಲಕ್ಷ ರೂಪಾಯಿಗಳು, ಹದಿನೇಳು ಸಾವಿರದ ಮುನ್ನೂರ ಎಪ್ಪತ್ತೈದು ಕೋಟಿ ಹಣ ಇನ್ನೂ ಉಳ್ಕೊಂಡಿದೆ. ಇದರಲ್ಲಿ ಗ್ಯಾರಂಟಿಗಳ ಯೋಜನೆಗಳಿಗೆ ಹದಿನಾಲ್ಕು ಸಾವಿರ ಎರಡುನೂರ ಎಂಬತ್ತು ಕೋಟಿಗಳನ್ನ ಖರ್ಚು ಮಾಡಿದ್ದಾರೆ. ಅಂದರೆ ಇವರು ಐವತ್ತಾರು ಪರ್ಸೆಂಟ್ ಏನು ಖರ್ಚು ಮಾಡಿದ್ದಾರೆ, ಅದರಲ್ಲಿ ಮೂವತ್ತಾರು ಪರ್ಸೆಂಟು ಹಣವನ್ನು ಗ್ಯಾರಂಟಿಗಳಿಗೆ ಖರ್ಚು ಮಾಡಿದ್ದಾರೆ. ಅಂದರೆ ಇತರೆ ದಲಿತರನ್ನ ಉದ್ಧಾರಕ್ಕೆ, ಅವರ ಉದ್ಧಾರಕ್ಕಾಗಿ, ಅವರ ಅಭಿವೃದ್ಧಿಗಾಗಿ ಒಂದು ಏನು ಕೆಲವು ಯೋಜನೆಗಳಿದ್ದಾವೆ, ಅದಕ್ಕೆ ಕೇವಲ ಇಪ್ಪತ್ತು ಪರ್ಸೆಂಟ್ ಹಣವನ್ನು ಮಾತ್ರ ಬಳಕೆ ಮಾಡಿದ್ದಾರೆ. ಆ ಹಿನ್ನೆಲೆಯಲ್ಲಿ ಈಗಾಗಲೇ ರಾಜ್ಯ ಮಟ್ಟದಲ್ಲಿ ಒಂದು ದೊಡ್ಡ ಹೋರಾಟವನ್ನು ರೂಪಿಸೋದಕ್ಕೆ ಈಗಾಗಲೇ ಪ್ಲಾನ್ ಆಗಿದೆ. ಜೊತೆಗೆ ಈಗೇನು ಸುಪ್ರೀಂ ಕೋರ್ಟಲ್ಲಿ ಒಳ ಮೀಸಲಾತಿಗೆ ಸಂಬಂಧಿಸಿದಂತೆ ರಾಜ್ಯಗಳೇ ಇದನ್ನು ಜಾರಿ ಮಾಡೋದಕ್ಕೆ ಅಧಿಕಾರ ಇದೆ ಅನ್ನುವಂಥ ಒಂದು ಆದೇಶ ಬಂದ ನಂತರ, ಆಗಸ್ಟ್ ಒಂದು ನಂತರ.
ಈಗ ರಾಜ್ಯದಲ್ಲಿ ನಾಗಮೋಹನ್ ನಾಗಮೋಹನ್ ದಾಸ್, ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರ ನೇತೃತ್ವದಲ್ಲಿ ಒಂದು ಆಯೋಗ ರಚನೆ ಆಯಿತು. ಅದಕ್ಕೀಗ ಮಾರ್ಚ್ ಒಂದರವರೆಗೆ ಒಂದು ಗಡುವಿದೆ. ಆ ಆ ಗಡುವಿನ ಒಳಗಡೆ ಮತ್ತೆ ಈ ವರದಿ ಬರೋವರೆಗೆ ಈಗಾಗಲೇ ಕ್ಯಾಬಿನೆಟ್ನಲ್ಲಿ ಯಾವುದೇ ಬ್ಯಾಕ್ಲಾಗ್ ಹುದ್ದೆಗಳನ್ನ ನೇಮಕ ಯಾವುದೇ ನೇಮಕಾತಿಗಳನ್ನ ಮಾಡೋದಿಲ್ಲ ಅನ್ನುವಂಥ ಒಂದು ಆ, ಒಂದು ತೀರ್ಮಾನವನ್ನ ಈಗ ಆಗಲೇ ಸರ್ಕಾರಕ್ಕೆ, ಯಾಕಂದ್ರೆ ಮಹಾದೇವಪ್ಪನವರು ಅಂದ್ರೆ ಸಿದ್ದರಾಮಯ್ಯನವರಿಗೆ ಗೊತ್ತಿರಲಾರ್ದೆ ಈ ಕೆಲಸಗಳು ನಡೀತಾವ ಅನ್ನೋದು ಒಂದ್ ಕಡೆ. ಯಾಕಂದ್ರೆ ಸಿದ್ದರಾಮಯ್ಯ ಮುಖ್ಯಮಂತ್ರಿಗಳ ಒಂದು ಕಂಟ್ರೋಲಲ್ಲಿ ಇವ್ರು ಇಲ್ಲೇನು, ಮುಖ್ಯಮಂತ್ರಿಗಳೇ ಅನೇಕ ಹೋರಾಟಗಳ ಸಂದರ್ಭದಲ್ಲಿ ಜಿಲ್ಲೆಗಳಿಗೆ ಭೇಟಿ ನೀಡಿದಂಥ ಸಂದರ್ಭದಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಆ ಪ್ರಕಾರ ನಡೆದುಕೊಂಡಿದ್ದಾರೆ. ಅದನ್ನು ಖಂಡಿಸ್ತೀವಿ, ಅದರ ವಿರುದ್ಧ ಕೂಡ ನಾವು ಹೋರಾಟ ಮಾಡ್ತೀವಿ. ಆ, ರಾಜ್ಯಾದ್ಯಂತ ಒಂದು ಹೋರಾಟವನ್ನು ರೂಪಿಸ್ತಾ ಇದ್ದೀವಿ. ನಾಳೆ ಬೆಂಗಳೂರಲ್ಲಿ ಇದಕ್ಕೆ ಸಂಬಂಧಪಟ್ಟಂಗೆ ಒಂದು ರಾಜ್ಯ ಮಟ್ಟದ ಸಭೆ ಇದೆ. ಇವತ್ತು ಕೂಡ S C P T S P ಸಂಬಂಧಪಟ್ಟಂತೆ ಅದನ್ನ ಆ ಒಂದು ದುರ್ಬಳಕೆ ಮಾಡ್ತಾ ಇದ್ದಾರೆ, ಅದನ್ನು ವಿರೋಧ ಮಾಡಿ ಇವತ್ತು ಕೂಡ ಬೆಂಗಳೂರಲ್ಲಿ ಒಂದು ಸಾಂಕೇತಿಕವಾದಂಥ ಹೋರಾಟ ಕೂಡ ಇದೆ ಅಂತ ಹೇಳ್ತಾ ಆ,
ಈ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷ ಜೆ ಅಬ್ರಹಾಂ ಹೊನ್ನಟಗಿ, ಜಯಪ್ಪ ಸಿರವಾರ, ಜನಾರ್ದನ್ ಹಳ್ಳಿಬೆಂಚಿ, ತಾಯಪ್ಪ ಹೆಗ್ಗಸನಹಳ್ಳಿ ಇದ್ದರು.